ಮುಂಜಾನೆಯಿಂದಲೇ ಹನುಮನ ಆರಾಧನೆ ಜೋರಾಗಿತ್ತು. ವಿವಿಧ ಅಲಂಕಾರಗಳಲ್ಲಿ ಕಂಗೊಳಿಸ್ತಾ ಇದ್ದ ಕೇಸರಿ ನಂದನನ್ನ ಕಣ್ತುಂಬಿಕೊಂಡ ಭಕ್ತರು ಭಕ್ತಿಯ ಪರವಶರಾದ್ರು.
ದೇಗುಲಕ್ಕೆ ಹೂಗಳ ಸಿಂಗಾರ, ಸರತಿ ಸಾಲಿನಲ್ಲಿ ಭಕ್ತಸಾಗರ, ಪಂಕ್ತಿಯಲ್ಲಿ ಕುಳಿತವರಿಗೆ ಊಟೋಪಚಾರ. ಇದು ಬೆಂಗಳೂರಿನಲ್ಲಿ ಹನುಮ ಜಯಂತಿಯ ಸಂಭ್ರಮ ಸಡಗರ. ಸಿಲಿಕಾನ್ ಸಿಟಿಯಲ್ಲಿ ಹನುಮ ಜಯಂತಿಯನ್ನ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಕೊಡಿಗೆಹಳ್ಳಿಯ ಆಂಜನೇಯ ದೇವಸ್ಥಾನ, ಪೀಣ್ಯದ ವೀರಾಂಜನೇಯ, ಗಾಳಿ ಆಂಜನೇಯ ದೇವಾಲಯಗಳಲ್ಲಿ ಹಬ್ಬದ ಕಲರವ ಮನೆ ಮಾಡಿತ್ತು. ರಾಮಭಕ್ತ ಹನುಮನಿಗೆ ಪಂಚಾಮೃತಾಭಿಷೇಕ, ಪುಷ್ಪಾಭಿಷೇಕದ ಬಳಿಕ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಸರತಿ ಸಾಲಿನಲ್ಲಿ ಬಂದು ಭಕ್ತರು ಆಂಜನೇಯನಿಗೆ ಭಕ್ತಿಭಾವ ಸಮರ್ಪಿಸಿದ್ರು. ಹಬ್ಬದ ದಿನ ವಿಶೇಷ ಅಲಂಕಾರ ಸಹಿತ ದೇವರನ್ನ ಕಣ್ತುಂಬಿಕೊಂಡು ಭಕ್ತರು ಸಂತಸ ವ್ಯಕ್ತಪಡಿಸಿದರು.
ಇವತ್ತು ಸ್ಪೆಷಲ್ ಆಗಿ Hanuman Jayanti ಇರೋದ್ರಿಂದ ಇನ್ನೂ ಖುಷಿಯಾಗಿದೆ. ಜನ ನೀವೇ ನೋಡ್ತಿದ್ದೀರ, ತುಂಬ ಜನ ಇದ್ದಾರೆ, ರಶ್ ಇದೆ. ನಾನು ಹನುಮನ್ನ ತುಂಬ ನಂಬ್ತೀನಿ. ಏನೇ ಕೆಲಸ ಆಗಬೇಕಾದ್ರೂ ಲೈಕ್ ನಾನು ಹನುಮನ್ನ ಆಶೀರ್ವಾದ ತಗೊಂಡು ಮುಂದೆ ಕೆಲಸ ಇದು ಮಾಡ್ತೀನಿ. ಸೊ ಅದೆಲ್ಲನೂ ನನಗೆ ಸಕ್ಸಸ್ ಆಗಿದೆ.
ಪೀಣ್ಯದ ವೀರಾಂಜನೇಯ ದೇಗುಲದ ಬಳಿ ಭಕ್ತರಿಗೆ ಅನ್ನ ಸಂತರ್ಪಣೆ ನಡೆಯಿತು. ನಗರದ ಇತರ ದೇಗುಲಗಳಲ್ಲೂ ಹನುಮ ಜಯಂತಿಯ ಕಲರವ ಮನೆ ಮಾಡಿತ್ತು. ಪೂರ್ಣಿಮಾ, TV9, Bengaluru.